ಫ್ರೆಂಡ್ಸ್, ನಮ್ಮದು ಎಲ್ಲ ಹೀಗೆ ಊಟ ಆಗ್ಯದ. ಊಟ ಆಗಿ ಎಲ್ಲ ಸಾಮಾನೆಲ್ಲ ತೊಳ್ಯಕ್ಕೆ ಹಾಕೀನಿ. ಹಾಗೆ ಕಸದು ಹುಡ್ಕೊಂಬಂದು ಸ್ವಲ್ಪ ಕೆಲಸ ಇತ್ತು, ಮಾಡ್ಕೊಂಡೇನಿ. ಇನ್ನು ನಮ್ಮ ಮನೆಯವ್ರು ಭೀ ಎದ್ದು ಊಟ ಮಾಡಿ ಕುಂತಾರ ಫೋನ್ ಹಿಡ್ಕೊಂಡು. ಇನ್ನು ವಾಷಿಂಗ್ ಮಿಷಿನ್ ಕವರ್ ಬಂದದಲ್ವ, ಅದು ಹಾಕಬೇಕು ಆ್ಯಕ್ಚುಲಿ. ಅದ್ರ ಸಲುವಾಗಿ ಎಬ್ಬಿಸ್ಲತ್ತೀನಿ. ಏಳಾಯಿತು, ನಮ್ಮ ಮನೆಯವ್ರು ಹೇಳಲಾಗ್ಯಾರ. ವಾಷಿಂಗ್ ಮಿಷಿನ್ ಕವರ್ ಹಾಕ್ತೇವಿ. ಯಾವ ಥರ ಅದ ಅಂದ್ರೆ ನಮ್ಮ ವಾಷಿಂಗ್ ಮಿಷಿನ್ಗೆ ಈ ಕವರು ಸೆಟ್ ಆಯ್ತದ ಇಲ್ಲ ಅಂತ ಹಾಕಿ ನೋಡ್ತೇವಿ, ಟ್ರೈ ಮಾಡ್ತೇವಿ, ಓಕೆನಾ? ಫಸ್ಟ್ ಇದ್ರ ಮೇಲಿಂದ ಕವರ್ ಎಲ್ಲ ತೆಗಿತೀನಿ ನಾನು. ಇವೆಲ್ಲ ತೆಗಿಬೇಕು ಆ್ಯಕ್ಚುಲಿ, ಬೋರ್ಡ್ ಎಲ್ಲ ಅವ, ಅದ್ರ ಸಲುವಾಗಿ. ಜಾನು, ಈ ಡಸ್ಟ್ಬಿನ್ದಾಗ ಹಾಕ್ಬಾ, ಬಿಟ್ ಕೊಡಮದ ಏನು ಮಾಡಕ್ ಬರ್ರಿ. ಕವರ್ ಇಲ್ಲಕ್ಕ ಈ ಕಡೆ ಎಲ್ಲ ಜಿಗಿ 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 ಆಗ್ಯದ. ನಮ್ಮ ಮ್ಯಾಗಿನ ಕವರ್ ನಮ್ಮ ಜಾನು ಸುಮ್ಮನೆ ತಡ ಇಲ್ಲ. ನಮ್ಮ ಜಾನು ಒಂದ್ ಟೈಮಿಗೆ ಸುಮ್ಮನಿದ್ರು ಭೀ ಅಮ್ಮು ಸುಮ್ಮನೆ ಇರಲ್ಲ. ಇವು ಸ್ಟಿಕ್ಕರ್ಗಳು ಇರ್ತಾವಲ್ವ, ಇದ್ರದ್ದು ಜಿಗಿದ ಪಟ್ಟಿ ಕೆತ್ತೆ ಹಾಕ್ತಾಳ. ಅದ್ರ ಸಲುವಾಗಿ ಆ್ಯಕ್ಚುಲಿ ಹೇಳಿಲ್ಲ ಕೇಳಿಲ್ಲ, ಆರ್ಡರ್ ಮಾಡ್ಕೊಂಡಿನಿ. ಈಗ ನೋಡ್ಬೇಕು ಹೆಂಗೈತದ ಹೆಂಗಿಲ್ಲ ಅಂತಂದು, ಇದಕ್ಕೂ ಬರ್ತದ ಇಲ್ಲ.
ಜನ ಬನವ ತಿನ್ಬೇಕಲ್ಲ.
ಅಲ್ಲೇ ತಂದಾಳೆ ಇಟ್ಟಾಳಕಿ
ಏನೋ
ಬನಾನ. ಇನ್ನ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಈಗ ಕವರ್ ಹಾಕ್ಬೇಕು. ಇನ್ಯಾವುದು ಯಾಕ
ಇನ್ನು ಕಿಚನ್ದಾಗ ಬಂದು ನಾನು ಎಲ್ಲ ಅಂದ್ರೆ ವಾಷಿಂಗ್ ಮಿಷಿನ್ದು ಅವ್ರದ್ದೆಲ್ಲ ಟ್ಯಾಪು ಪೈಪ್ಗಳು ಅವೆಲ್ಲ ಇರ್ತಾವಲ್ವ, ಅವು ತೆಗಿಲತ್ತಾರ ನಮ್ಮ ಮನೆಯವರು.
ಟ್ಯಾಬ್ದ
ಇನ್ನು ನಾನು ಅದ್ರ ಮೇಲಿಂದು ಬೋರ್ಡು ಅದೆಲ್ಲ ತೆಗೆದು ಕ್ಲೀನ್ ಮಾಡಿಟ್ಟಿನಿ.
ಫ್ರಂಟ್ ಈ ತರ ಎರಡು ಜಿಪ್ಪು, ಇದು ಮ್ಯಾಗ ಮ್ಯಾಗ ಹಾಕಿ ಮತ್ತೆ ತೆಗಿಬೇಕು. ಇದು ಹಾಕ್ತೀವಿ, ಹಾಕಿದ್ಮೇಲೆ ತೋರಿಸ್ತೀನಿ, ಓಕೆನಾ? ಇದು ಇದು ಮುಂದಕ್ಕೆ ಮಾಡ್ಬೇಕೇನೋ?
ನೀರು ಗಮನ ಕೊಡಿ.
ಇವೆಲ್ಲ ತೊಳೆದೇ ಇಲ್ಲ, ಎಷ್ಟು ದಿನ ಆಯ್ತು. ಬಟ್ಟೆ ಕತ್ತಿದ್ವಿ.
ಇನ್ನು ನಾನು ಫಸ್ಟ್ ಬಂದು ಕ್ಲೀನ್ ಮಾಡ್ಕೊಳತ್ತೀನಿ ವಾಷಿಂಗ್ ಮೆಷಿನು, ಯಾಕಂದ್ರೆ ಒಂದು ಸ್ವಲ್ಪ ಜಿಗಿ ಜಿಗಿ ಅದೆಲ್ಲ ಬಿದ್ದದ ಅಂತ ಹೇಳಿನಲ್ವ, ಅಂದ್ರೆ ಕಿಚನ್ದಾಗ ಇದ್ದಿದ್ದ ಸಲುವಾಗಿ ಅದು ತೆಗಿಲ್ಲ ಸುಟ್ಕೊಳತ್ತೀನಿ.
ಹಾಕ್ಲೇನಿದು?
ಇನ್ನು ನಮ್ಮ ಮನೆಯವರು ಹಿಂದೆ ಫಿಲ್ಟರ್ ಅದ ವಾಷಿಂಗ್ ಮಷಿನ್ಗೆ, ಯಾಕಂದ್ರೆ ನಾವು ವಾಷಿಂಗ್ ಮಷಿನ್ ತೊಗೊಂಡಾಗೆ ಕೂಡ್ಸ್ಲಾಕ ಬರ್ತಾರಲ್ವ, ಅವ್ರ ಬಲ್ಲೇ ಫಿಲ್ಟರು ಮತ್ತು ಸ್ಟ್ಯಾಂಡು ಮತ್ತು ಪೈಪು ಎಲ್ಲ ತೊಗೊಂಡ್ಬಿಟ್ಟಿದ್ದೇವೆ. ಯಾಕಂದ್ರೆ ಮತ್ತೆ ಮತ್ತೆ ಈಗ ಖರಾಬ್ ಆಗೋಕ್ಕಿಂತ ಮುಂಚೆ ಮ ಸೇಫ್ಟಿಯಾಗಿ ಮುಂದಾಗಿ ಖರಾಬ್ ಆಗಿದ್ಮೇಲೆ ನಾವು ಫಿಲ್ಟರ್ ಕೂಡ್ಸ್ಕೊಂಡ್ರೆ ವೇಸ್ಟ್ ಆಗಿರ್ತದೆ. ಅದ್ರ ಸಲುವಾಗಿ ನಾವು ಮುಂದಾಗಿ ಫಿಲ್ಟರ್ ಕೂಡಿಸ್ಕೊಂಡಿದ್ದೇವೆ ಅದಕ್ಕೆ. ಹಾಗಾಗಿ ಅದು ಫಿಲ್ಟರ್ ಕೂಡಿಸ್ಕೊಂಡಿದ್ದು ಅದೆಲ್ಲ ತೆಗ್ದು ಅದಕ್ಕೂ
ಟೈಮ್ ಪೈಪ್ ತಗೋ.
ಇದು ಎಲ್ಲದಿದು ಮ್ಯಾಲ ಕೆಳಗದ?
ಬಿಸಿನೀರಾಗ ಹಾಕಿ ನೆನೆ ಹಾಕಬೇಕು. ಅದ್ರ ಸಲುವಾಗಿ ನಾನು ನೀರಿಟ್ಟು ಬಿಸಿನೀರಾಗ ನೆನೆ ಇಟ್ಟೀನಿ.
ಮ್ಯಾಲದ ಅದು ಅದ ಬರ್ತದೆ.
ಅದಕ್ಕೆ ಒಂದು ಟೂ ಅವರ್ಸ್ ಹಂಗೆ ಚಂದ ಕುದಿಯೋ ನೀರಾಗ ಇಟ್ಟೇವಂದ್ರೆ ಆಗೋಯ್ತು. ಇನ್ನು ಈ ಕಡೆ ನಾವು ಇಬ್ಬರು ಕವರ್ ಹಾಕ್ಲತ್ತಿದ್ದೇವೆ. ಇನ್ನು ಪೈಪು ಭೀ ನಾನು ಒಂದು ಸ್ವಲ್ಪ ಹೆಚ್ಚಿಗೆ ತೊಗೊಂಡಿದ್ದೇವೆ ಟ್ಯಾಪ್ ಪೈಪು. ಯಾಕಂದ್ರೆ ನಾವು ಇಲ್ಲಿ ನಮ್ಮಲ್ಲಿ ಸನಿ ಅದ ಓಕೆ, ಮತ್ತು ನಾವು ಬೇರೆ ಕಡೆ ಹೋದೇವಿ ಅಂದ್ರೆ ಮತ್ತು ಅಲ್ಲಿ ಲಾಂಗ್ ದೂರ ಇತ್ತು ಟ್ಯಾಬು ಅಂದ್ರೆ ಎದ್ರ ಸಲುವಾಗಿ ಅಂತಂದು ನಾನು ಮುಂದೆ ಆಲೋಚನೆ ಮಾಡಿ ಹೆಚ್ಚಿಗೆ ತೊಗೊಂಡಿದ್ದೀನಿ ಪೈಪು.
ಇನ್ನಿದು ಪೈಪ
ಸ್ವಲ್ಪ ಲೇಟ್ ಆದ್ರೆ ಪರವಾಗಿಲ್ಲ, ಅಂದ್ರೆ ನೀರು ಬರ್ಲಾಕ ಲೇಟ್ ಆಯ್ತವ ಅಷ್ಟೇ ದೊಡ್ಡದು ಪೈಪ್ ಇತ್ತಂದ್ರೆ.
ಯಾಕದಲ್ಲಿ?
ಬಟ್ ಎದ್ರು ಇರ್ಲಾಕ ಅಂತಂದು ನಾನು ದೊಡ್ಡದೇ ತೊಗೊಂಡಿದ್ದೇವೆ.
ಅರೆ, ಇಲ್ಲೇನ್ ಮಾಡ್ತೆ?
ಹಾಗಾಗಿ ಅವೆಲ್ಲ ಸೆಟ್ ಮಾಡ್ಲತ್ತಿದ್ದೇವೆ. ಫಸ್ಟ್ ಹಾಕಿ ನೋಡ್ಲತ್ತಿದ್ದೇವೆ. ಫಸ್ಟ ಟೈಟ್ ಅನ್ನಿಸ್ತು, ಆಮೇಲೆ ಓಕೆ ಪರವಾಗಿಲ್ಲ ಚಂದ ಅನ್ನಿಸ್ತು, ಹಾಗಾಗಿ ಹಾಕಿದ್ದೇವೆ.
ಹಾಕಿದೇವಿ ಕವರ್ ಕವರ್ ಹಾಕಿದೇವಿ ವಾಷಿಂಗ್ ಮಷಿನ್ಗೂ ಪರ್ಫೆಕ್ಟ್ ಬಂದದ. ಇನ್ನು ಫಿಲ್ಟರ್ ಇರ್ತದಲ್ವ ವಾಷಿಂಗ್ ಮಷಿನ್ ಫಿಲ್ಟರು, ಅದು ಬಿಸಿನೀರಾಗ ಹಾಕಿಟ್ಟಿನಿ. ಯಾಕಂದ್ರೆ ಜಾಸ್ತಿ ದಿನ ಆಯಿತು, ಈಗ ಬಿಸಿನೀರಾಗ ಹಾಕಿಟ್ಟಿನಿ. ಅಂದ್ರೆ ಒಂದು ಟೂ ಮಂತ್ಸ್ಗೆ ಒಂದು ಸರ್ತಿ ಅದು ಬಿಸಿನೀರಾಗ ಹಾಕಿ ಗರಂ ಗರಂ ನೀರಾಗ ಹಾಕಿ ಇಡಬೇಕು. ಯಾಕಂದ್ರೆ ಅದು ಕ್ಲೀನ್ ಆಯ್ತದ ಅಂತ. ಅದು ಏನು ಫಿಲ್ಟರ್ ನಂಗಾರ ಅರ್ಥನೇ ಆಗಿಲ್ಲ. ಒಮ್ಮೆ ಹದಿನೆಂಟು ನೂರು ರೂಪಾಯಿ ತೊಗೊಳೋಣ ಅಷ್ಟೇ. ಹಾಗಾಗಿ ಅದು ನೀರಾಗ ಹಾಕಿನಿ, ಅದು ಹಾಕ್ರೆ ಆಗೋಯ್ತು. ಇನ್ನು ಇದ್ರದ್ದು ಪೈಪು ಎಲ್ಲ ಇಲ್ಲೆಲ್ಲ ಹಿಂಗೆ ಬಿಟ್ಟಿದಾವ ಅಂದ್ರೆ ಅವರೇ ಕೊಟ್ಟಾರ. ಆ್ಯಕ್ಚುಲಿ ಈಗ ಖಾನಿಗಳು ಕೊಟ್ಟಾರ. ಇಲ್ಲಿ ಫಿಲ್ಟರ್ ಕೊಡ್ತದ, ಇದು ಇದು ಟ್ಯಾಬ್ ಅದಲ್ವ, ಇದು ಕೊಡ್ತದ. ಏನ ಇಲ್ಲಿ ಫ್ರಂಟ್ ಜಿಪ್ಗಳಿಗೂ ಈ ಕಡೊಂದು ವಾಶ್ ಮಾಡ್ಕೊಳತ್ತರ ನಾವು ಬಟ್ಟೆ ಅದು ಒಗಿಲಾಕ ಹಾಕ್ಬೇಕಲ್ವ, ಅವಾಗ ಇವೆರಡು ಓಪನ್ ಮಾಡ್ಕೊಂಡು ಇದು ಫ್ರಂಟ್ ಓಪನ್ ಮಾಡಿ ಹಾಕ್ರೆ ಆಗೋಯ್ತು. ಈ ಥರ ವಾಷಿಂಗ್ ಮಿಷಿನ್ ಆಗೋಯ್ತು. ಕವರು ಪರ್ಫೆಕ್ಟ್ ಬಂದದ, ಸೈಜು ಕರೆಕ್ಟ್ ಅದ, ಕ್ವಾಲಿಟಿ ಭೀ ಓಕೆ, ಪರವಾಗಿಲ್ಲ. ಈ ಥರ ವಾಟರ್ ಪ್ರೂಫ್ ಅದ. ಇನ್ನು ಮನೆಗೆ ಅಲ್ವಾ ನಡೀತದ ಅಂತಂದು ಇಟ್ಕೊಂಡೇವಿ. ಇನ್ನು ಕ್ಯಾನ್ಸಲ್ ಏನೂ ಮಾಡತ್ತಿಲ್ಲ ಆ್ಯಕ್ಚುಲಿ, ಯಾಕಂದ್ರೆ ಬಂದಿದ್ದ ಪ್ರಾಡಕ್ಟ್ ಇಲ್ಲ ನಂಗೆ ಪಸಂದ್ ಬರ್ಲದು ಅಂದ್ರೆ ನಾ ಕ್ಯಾನ್ಸಲ್ ರಿಟರ್ನ್ ಈ ಥರ ಮಾಡ್ತೀನಿ ರೀ. ಆ ಡೋರು ಕರೆಕ್ಟ್ ಕುಂತಿದ್ದಿಲ್ಲ ಈಗ ನೋಡ್ರಿ ಅಕ್ಕ. ಅವಾಗ ಸುಮ್ ಡೋರ್ ಮುಚ್ಚಿದಿತ್ತೇನೋ ಈಗ ಈಗ ಕರೆಕ್ಟ್ ಕುಂತದ, ಈಗ ಈಗ ಪರ್ಫೆಕ್ಟ್ ಅನ್ಸುತ್ತೆ. ಅವಾಗ ಜರ ಇದು ಹೊರಗೆ ಬಂದಿಲ್ಲ, ಈಗ ಲೂಸ್ ಆಗ್ಯದ ನೋಡ್ರಿ.
ಡೋರ್ ಭಾಳ ಕುಂತಿದ್ದಿಲ್ರಿ ಅವಾಗ. ಓಕೆ, ಪರ್ಫೆಕ್ಟ್ ಬಂದದ. ಇನ್ನು ಮುಂದಿನ blog ಟೈಮ್ ಆಗ್ಲತ್ತದ, ಅಮ್ಮ ಕರ್ಕೊಂಡು ಬಂದು ಇನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಇನ್ನು ಅಮ್ಮಗೂ ಸ್ಕೂಲಿಗೆ ಹೋಗಿ ಕರ್ಕೊಂಬಂದಿನಿ. ಆ್ಯಕ್ಚುಲಿ ಅದೆಲ್ಲ ಕೆಲಸ ಆಗಿದ್ಮೇಲೆ ನಮ್ಮ ಮನೆಯವರು ಮಲ್ಕೊಂಡ್ಬಿಟ್ರು. ಹಾಗಾಗಿ ಯಾಕಂದ್ರೆ ಅವ್ರದ್ದು ಮಾರ್ನಿಂಗ್ ಅಷ್ಟೇ ಕಳ್ಸೋ ಡ್ಯೂಟಿ, ಇನ್ನು ಕರ್ಕೊಂಡು ಬರೋ ಡ್ಯೂಟಿ ನನ್ನದೇ. ಹಾಗಾಗಿ ನಾನು ಹೋಗಿ ಅಮ್ಮ ಕರ್ಕೊಂಡು ಬಂದು ಆಕಿ ಫ್ರೆಶ್ ಅಪ್ ಅದು ಮಾಡಿ ಫಸ್ಟು ಸ್ನ್ಯಾಕ್ಸ್ ತಿನ್ನಲಿ ಅಂತಂದು ಇವತ್ತು ಗುಲಾಬ್ ಜಾಮೂನ್ ಮಾಡಿದ್ದಲ್ವ ಜಾನುನ್ ಬರ್ಡೇ ದಿನ, ಹಾಗಾಗಿ ಗುಲಾಬ್ ಜಾಮೂನ್ ಕೊಟ್ಟಿದ್ದಾಕಿ ತಿನ್ನು ಅಂತಂದು ಈಕಿ ಜಾಮೂನ್ ನೋಡಿ ನನಗೂ ತಿನ್ನಿಸು ಅಂತಂದು. ಇವತ್ತು ಸ್ವಲ್ಪ ಜಾನುನ್ ಬರ್ಡೇ ಅಲ್ವಾ, ಹಾಗಾಗಿ ಜರ ಅಕ್ಕ ತಂಗಿ ಪ್ರೀತಿ ಜರ ಹೆಚ್ಚಿಗೆ ಉಕ್ಕಿ ಹರಿಲತ್ತದ. ಯಾಕಂದ್ರೆ ಒಬ್ರದೊಬ್ರು ತಿನ್ಸ್ಕೊಂಬೋದೇನು, ಇವತ್ತು ಜಗಳ ಆಡೋದಿಲ್ಲ, ಈ ಥರ ಮುದ್ದು ಮಾಡೋದು, ಆಕಿ ಸಣ್ಣಕ್ಕಿ ಅಂತ ಈಕಿ ದೊಡ್ಡಕ್ಕಿ ಅಂತ ಆಕಿ ಅಲ್ಲಿಂದ ರನ್ನಿಂಗ್ ಮಾಡ್ಕೊಂಬಂದು ಈಕಿ ಎತ್ಕೊಂಡು ಈ ಥರ ರೌಂಡ್ ಮಾಡೋದು ಇವು ನಡ್ದಾ ಇರ್ತವೆ ಇವತ್ತು. ಯಾಕಂದ್ರೆ ಬರ್ಡೇ ಅದಲ್ವ, ಸ್ವಲ್ಪ ಬರ್ಡೇ ಇದ್ದರೂ ಜಗಳದು ಆಡಲ್ಲ, ಸ್ಪೆಷಲ್ ಇರ್ತದಲ್ವ. ಹಾಗಾಗಿ ಇನ್ನು ಸ್ಕೂಲಿಂದ ಬಂದ ಮೇಲೆ ಎಲ್ಲ ಸ್ನ್ಯಾಕ್ಸ್ ಎಲ್ಲ ತಿಂದ ಮೇಲೆ ನಾ ಜ ಅಮ್ಮಗೆ ಹೋಮ್ವರ್ಕ್ ಮಾಡಿಸ್ಲತ್ತೀನಿ ಫಸ್ಟು. ಯಾಕಂದ್ರೆ ಹೋಮ್ವರ್ಕು ಮಿನಿಮಮ್ಮು ಟೂ ಇಲ್ಲ ತ್ರೀ ಹೋಮ್ವರ್ಕ್ಸ್ ಕೊಡ್ತಾರೆ ಸಬ್ಜೆಕ್ಟು, ಹಾಗಾಗಿ ಹೋಮ್ವರ್ಕು. ಇನ್ನು ನಮ್ಮ ಅಮ್ಮಂದು ಏನಪ್ಪ ಅಂದ್ರೆ ಸ್ಕೂಲಿಗೆ ಹಾಕಿದ ಹಿಡ್ದು ಏನು ಒಂದು ಪೆನ್ಸಿಲ್ ಬಿಟ್ಟು ಬರೋದು, ಇಲ್ಲ ಅಂದ್ರೆ ಸ್ಕೇಲ್ ಬಿಟ್ಟು ಬರೋದು, ಇಲ್ಲ ಎರೇಸರು ಶಾರ್ಪ್ನರು ಕಳ್ಕೊಂಬರೋದು, ಇವೇ ನಡೆದವ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಅಂತೂ ಎಷ್ಟು ಹೋಗ್ಯಾವೋ ಗೊತ್ತಿಲ್ಲ. ಈ ಇಯರು ಎರೇಸರ್ ಜಾಸ್ತಿ ಅವ, ಬಟ್ ಪೆನ್ಸಿಲ್ಗಳೇ ಇಲ್ಲ. ಹಾಗಾಗಿ ಪೆನ್ಸಿಲ್ಗಳೇ ನಾನು ಒಂದೊಂದು ಸರ್ತಿ ಏನು ಮಾಡ್ತೀನಿ ಅಂದ್ರೆ ಒಂದು ಪೆನ್ಸಿಲ್ದಾಗ ಹಾಫ್ ಹಾಫ್ ಮಾಡಿ ಕೊಡ್ತೀನಿ. ಹಾಗಾಗಿ ಇನ್ನು ನಾನು ಅಷ್ಟಾಗಿ ಬರ್ಸಮಂತ ಸ್ಟಾರ್ಟ್ ಮಾಡಿದಾಗೆ ಒಂದು ಕೊರಿಯರ್ ಇತ್ತು, ಅದು ಪಿಕಪ್ ಸಲುವಾಗಿ ಬಂದಿರು, ಅಂದ್ರೆ ರಿಟರ್ನ್ ಮಾಡೀನಿ ನಾನು. ಹಾಗಾಗಿ ರಿಟರ್ನ್ ಒಯ್ಲಕ್ಕಂತ ಬಂದಿರು. ಅದು ಆ್ಯಕ್ಚುಲಿ ನನ್ನದೇ ಪ್ರಾಡಕ್ಟ್ ನಂದು, ಬಟ್ ನಮ್ಮ ಮನೆಯವ್ರು ಮಾಡಿದ್ದು, ನನ್ನ ನನಗೋಸ್ಕರ ಮಾಡಿರು. ಬಟ್ ಅದನ್ನು ಸೆಟ್ ಆಗಲಿಲ್ಲ. ಆ್ಯಕ್ಚುಲಿ ಏನಂತಂದ್ರೆ ಕಾಲಾಗ ಚಪ್ಪಲಿ ಇರಲಿಲ್ಲ, ಹಾಗಾಗಿ ಚಪ್ಪಲ್ ಫ್ಲಿಪ್ಕಾರ್ಟ್ನಾಗ ಆರ್ಡರ್ ಮಾಡಿರು. ಬಟ್ ಅದು ಸೈಜ್ ಸ್ವಲ್ಪ ದೊಡ್ಡದಾಗಿತ್ತು. ಈ ಎಂಟು ಸೈಜೇ ಮಾಡಿದ್ದೇವೆ, ಬಟ್ ದೊಡ್ಡ ಬಂದ ಅಂತ ನಾನು ಮತ್ತೆ ರಿಟರ್ನ್ ಮಾಡಿ ಹಾಕೀನಿ. ಬಟ್ ಕ್ವಾಲಿಟಿ ಸೂಪರ್ ಇತ್ತು, ಬಟ್ ನನಗೆ ಬರಲ್ಲ ಅಂದಿದ್ದ ಸಲುವಾಗಿ ರಿಟರ್ನ್ ಮಾಡಿದ್ದೇವೆ. ಇನ್ನು ಅಮೌಂಟ್ ಅದು ಬರ್ತದೆ. ಇನ್ನು ಅಮ್ಮನ ಹೋಮ್ವರ್ಕ್ ಅದು ಆಗಿದ್ಮೇಲೆ ಬರ್ಡೇ ಸ್ಟಾರ್ಟ್ ಮಾಡಿದ್ದೇವೆ.
ಫ್ರೆಂಡ್ಸ್, ಇನ್ನು ಸಂಜೆ ಆಗ್ಯದ, ಒಂದು ಏಳುವರೆ ಎಂಟು ಆಗ್ಲತ್ತದ. ಕೇಕ್ ತಂದಿದ್ದೇವಿ. ಇನ್ನು ನಮ್ಮ ಮನೆಯವರು ಅಮ್ಮ ಹೋಗಿ ಕೇಕ್ ತಂದಾರ. ಇನ್ನು ಜಾನು ಬಿ ರೆಡಿ ಹಾಳ, ಅಮ್ಮ ಬಿ ರೆಡಿ, ನಾವು ಬಿ ರೆಡಿ. ಸಿಂಪಲ್ ಆಗಿ ನಾವು ನಾಲ್ಕೇ ಜನ ರೆಡಿ ಮಾಡ್ಕೊಳತ್ತಿದ್ದೇವೆ ಕೇಕು. ಏನದ ಜಾನು ಇವತ್ತು ನಿಂದು?
Happy birthday.
ಎಲ್ಲರಿಗೆ ಹೇಳು, ಹ್ಯಾಪಿ ಬರ್ಡೇ ವಿಶ್ ಮಾಡ ಅಂತ ಹೇಳು. ಹಾಂ, ಯಾರ್ಯಾರಿಗೆ ಯಾರ್ಯಾರು ವಿಶ್ ಮಾಡ್ಯಾರ ಅವರಿಗೆಲ್ಲ thank you ಹೇಳು.
Thank you. Thank you.
Very good. ಇನ್ನು ಕೇಕ್ ಓಪನ್ ಆಗ್ಲತ್ತದ, ಇನ್ನು ಕೇಕ್ ಕಟ್ ಮಾಡ್ತೇವೆ ಈಗ. ಕೇಕ್ ಕಟ್ ಮಾಡಿ ಅಡ್ಗೆ ಮಾಡಿನಿ ಅಂದ್ರೆ ಏನು ಮಾಡಿನಿ ಅಂತ ತೋರಿಸ್ತೀವಿ. ಏನಿಲ್ಲ, ಮುಂಜಾನಿಂದ ಇರ್ತದಲ್ವ. ಆ್ಯಕ್ಚುಲಿ ಮುಂಜಾನೆ ಆಲೂಗಡ್ಡೆ ಪಲ್ಯ, ಪೂರಿ, ಇನ್ನು ಸ್ವೀಟು ಅದು ಮಾಡಿದ್ದಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪ ಆಲೂಗಡ್ಡೆ ಪಲ್ಯದು ಆದ. ಇನ್ನು ಜೀರಾ ರೈಸ್ ಮಾಡೀನಿ ಇಲ್ಲಿ ನಾನು. ಇನ್ನು ಸ್ವಲ್ಪ ಪೂರಿ ಹಿಟ್ಟದ, ಪೂರಿ ಮಾಡಿ ಊಟ ಮಾಡ್ತೇವೆ ಕೇಕ್ ಕಟ್ ಮಾಡಿ ಮೇಲೆ. ಇನ್ನು ನಾವೇ ಸಿಂಪಲ್ಲಾಗಿ ಮಾಡ್ಕೊಳ್ತೇವೆ. ಇನ್ನು ವಾಷಿಂಗ್ ಮಿಷಿನ್ ನೋಡ್ರಿ, ನಮ್ಮ ಜಾನನ್ ಬರ್ಡೇ ದಿನಾನೇ washing machine cover full pack ಮಾಡಿ ಹಾಕಿದ್ದೇವೆ ಕ ಹಾಕಿ. ಇನ್ನು ಕೇಕ್ ಕಟ್ ಮಾಡ್ತೇವೆ. ಕೇಕ್ ಯಾವ ಥರ ತಂದಾರ ಅಂತ ತೋರಿಸ್ತೀನಿ ಬರ್ರಿ. ಫೋಟೋ ಎಲ್ಲ ತೆಕ್ಕೊಂಡೇವಿ ರೆಡಿ ಆಗಿದ್ಮೇಲೆ.
ಏ ಕಡಿಂದ್ರ ಕಡಿಂದ್ರ
ಇನ್ನು ಕೇಕ್ ಕಟ್ ಮಾಡೋದೊಂದೇ.
ಹಾ ನಿಂತ
ಕೇಕು ಯಾವ ಥರ ತಂದಾರ?
ಕಡಿಂದ್ರ
ಆ್ಯಕ್ಚುಲಿ ನಾನು ನಾರ್ಮಲ್ ಕೇಕ್ ತೊಗೊಂಬ ಅಂದೀನಿ, ಬಟ್ ನಾರ್ಮಲ್ ಕೇಕ್ ತಂದಿಲ್ಲ. ಮಕ್ಕಳಿಗಲ್ವಾ ಕೂಲ್ ಕೇಕೇ ತಂದಾರ. Saanvi S A N V I S double A ಬರಬೇಕಿಲ್ಲ. ಈ ಸರ್ತಿ ಚಾಕ್ಲೇಟ್ ಕೇಕು ಯಾವಾಗ ಭೀ ಪೈನಾಪಲ್ ಕೇಕ್ ತರ್ತಾರ, ಬಟ್ ಈ ಸರ್ತಿ ಪೈನಾಪಲ್ ಕೇಕ್ ಬೇಡ ಅಂದ ಸಲುವಾಗಿ ಚಾಕ್ಲೇಟ್ ಕೇಕ್ ತಂದಾರ. ಓಕೆನಾ? ಕೇಕ್ ಕಟ್ ಮಾಡ್ತೇವೆ, ವಿಡಿಯೋ ಹಾಗೆ ಇಡ್ತೀನಿ.
ಫ್ರೆಂಡ್ಸ್, ನಮ್ಮ ಡ್ಯಾಡಿ ಬಂದ್ರು.
ಎಲ್ಲರೂ ನೋಡಿ ನಮ್ಮ ಜಾನಗ ವಿಶ್ ಮಾಡ್ರಿ, ಓಕೆನಾ? ಇಲ್ಲ ಅದಲ್ಲ, ತೊಗೊಂಬೋರು ನೀವು
ನಾ ಅದು ಕೊಡೋದು ಕರ್ರ ಹರದ ಅದು ಬೇಡ ಅಂದಾನ.
ಬೇಡ ಅದ್ರ ಮೇಲೆ ಕೈ ಹಚ್ಬೇಡ್ರಿ, ಓಕೆನಾ? ಇವೇನು
ಕ್ಯಾಂಡಲ್ ಒಂದೊಂದು ನಾರ್ಮಲ್ ಕ್ಯಾಂಡಲ್.
ಫೋಟೋ ಫೋಟೋಗಳು ಬೇಡ, ಫೋನ್ ತರ್ರಿ.
ನಾ ಫೋಟೋ ಹಚ್ತಾನ ಫೋನ್.
ಪಪ್ಪನ ಫೋನ್ ತಗೋ. ಹಾಂ, ಇಳಿಸ್ರಿ, ಹಚ್ಚ.
ಪಪ್ಪನ್ ಫೋನ್ ಇಲ್ಲ.
ಅಲ್ಲ ನೋಡು, ಕಲರ್ ಯಾಕೋ ಇದಾಗುತ್ತಲ್ಲ. ನೀವು ಬರ್ರಿ ಕಡೆ. ಕೇಕ್ ಕಾಣೋದಿಲ್ಲ
ಪಪ್ಪ ರಾಸ ಕ್ಯಾಂಡಲ್.
ಈ ಕಡೆ. Happy birthday to you, happy birthday to you, happy birthday to you Janu, happy birthday to you, happy birthday.
Happy birthday to you, happy birthday, happy
ಕೊಟ್ಟೆಗೆ
ಅಂದ್ರ ಅಂದ್ರ ಅಂದ್ರ
ಇಡೀ ಬೇಡ ರೈಟ್ ಅಲ್ಲಿ ಜನ ಅಪ್ಪ.
ವೆರಿ ಗುಡ್. ನಾನು ಫೋಟೋ ಹೊಂಟವು.
ಯಾಕೆ ಚೆನ್ನಾಗಿಲ್ಲ?
ಹಾ, ಕಟ್ ಮಾಡಿ cake. Happy birthday to you, happy birthday to you.
ನಾಲ್ಕು. Happy
To you Janu.
To you Janu. Cream.
ಯೋ ತಿನ್ಬೇಕು. ಹಾ, ಥೋಡೆ ಎಂದ. Very good, very good. ಹಾ, ಈಗ ನೋಡ್ರಿ, ಕಣ್ಣು ಹೊಡ್ತಿರ್ತೀರಿ ಹಂಗೆ ಕಣ್ಣು ಮುಚ್ಚೋಡೆ, ಕಣ್ಣು ಚುಪ್ಪರ್ನಾ?
ಕೇಕ್.
मम्मी ना जाना.
ಹ್ಮ್.
ಆ್ಯಕ್ಚುಲಿ ನಾವು ಫೋಟೋ ಫಸ್ಟ್ ಒಂದು ಸರ್ತಿ ತೆಕ್ಕೊಂಡಿದ್ದೇವೆ ಅಂದ್ರೆ ಮಕ್ಕಳ ಜೊತೆ. ಮತ್ತು ಈಗ ಮತ್ತು ಕೇಕ್ ಕಟ್ ಮಾಡೋ ಟೈಮಿಗೆ ಒಬ್ರದ್ದೊಬ್ರು ತಿನ್ಸ್ಕೊತ ಅದು ಮಾಡ್ಕೊತ ನಾವು ಕ ಫೋಟೋ ಇಳಿಸ್ಕೊತ ಎಂಜಾಯ್ ಮಾಡ್ಲತ್ತಿದ್ದೇವೆ. ನಮ್ಮ ಮಗಳ ಬರ್ಡೇ ಫಸ್ಟ್ ಟೈಮ್ ನಾವು ನಾಲ್ಕೇ ಜನ ಕುಂತು ಬರ್ಡೇ ಮಾಡ್ಲತ್ತಿದ್ದು. ಅಮ್ಮನ ಬರ್ಡೇ ಆದ್ರೆ ಭೀ ಜಾ ಹೆಂಗೆ ಕರ್ದು ಮಟ್ಟಿ ಮಾಡಿದ್ದೇವೆ, ಬಟ್ ಜಾನು ಬರ್ಡೇನೇ ಫಸ್ಟ್ ಟೈಮು. ಯಾಕಂದ್ರೆ ನಾನು ಈ ಸರ್ತಿ ಏನಪ್ಪ ಅಂದ್ರೆ ನಾವು ಬರ್ಡೇಗೂ ಅವ್ರಿಗೆ ಕರ್ದು ಅದೇ ಮಾಡಿ ಮಾಡೋ ಬದ್ಲು ನಾವು ಸಿಂಪಲ್ಲಾಗಿ ನಮ್ಮ ನಾವೇ ಮಾಡಿಕೊಂಡು ನಾವು ಅದ್ರಲಿಂತ ಮತ್ತೆ ಮುಂದೆ ಏನರ ನಮ್ಮ ಮಕ್ಳಿಗೆ ಏನರ ಮಾಡಬೇಕು ಅಂತಂದ್ರೆ ಈಗ ಗ್ರ್ಯಾಂಡಾಗಿ ಮಾಡಿಕೊಂಡು ಅದಕ್ಕೆ ಸುಮ್ಮನೆ ರೊಕ್ಕ ವೇಸ್ಟ್ ಯಾಕೆ ಮಾಡೋದು ಅಂತಂದು. ಆ್ಯಕ್ಚುಲಿ ಆಲ್ರೆಡಿ ನಮ್ಮ ಅಮ್ಮನ ಬರ್ಡೇ ಮಾಡಿದ್ದೇವೆ, ಮೂರು ನಾಲ್ಕು ಸಲ ಆಗ್ಯಾವ ಆಕಿನ ಬರ್ಡೇ. ಜಾನುನ ಬರ್ಡೇ ಭೀ ಎರಡು ಸರ್ತಿ ಮಾಡಿದ್ದೇವೆ ಗ್ರ್ಯಾಂಡಾಗಿ. ಹಾಗಾಗಿ ಈ ಸರ್ತಿ ಸುಮ್ಮನೆ ಸಿಂಪಲ್ ಇರಲಿ ಅಂತ ನಮ್ಮ ನಾವೇ ಮಾಡ್ಕೊಳತ್ತಿದ್ದೇವೆ. ಹಾಗೆ ಕೇಕ್ ಅದು ಕಟ್ ಮಾಡ್ಕೋತಾ ಏನೋ ತಿನ್ಕೋತಾ ಒಬ್ರದ್ದೊಬ್ರು ಸೆಲ್ಫಿ ಅಂದ್ರೆ ನಮ್ಮ ನಾವೇ ಸೆಲ್ಫಿ ಫೋಟೋಸ್ ತೆಕ್ಕೋತಾ ಇನ್ನು ಮತ್ತು ನಮ್ಮ ಮನೆಯವರು ನನ್ನ ಮಕ್ಳದ್ದು ಜೊತೆ ನಂದು ಭೀ ಫೋಟೋ ಇರಲಿ ಅಂದ್ರೆ ನಾವು ಹೆಚ್ಚಿಗೆ ನಮ್ಮ ಮನ್ಯಾಗ ನನ್ಗೆ ಫೋಟೋಗಳಂದ್ರೆ ಇಷ್ಟ, ನಾವು ಫೋಟೋ ತೆಕ್ಕೊಂಬದಂದ್ರೆ ಇಷ್ಟ ನನಗೆ. ಎಲ್ಲರೂ ಸ್ಟಾರ್ಟಿಂಗ್ದಾಗ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ನನಗೂ ಸೆಲ್ಫಿ ಸೆಲ್ಫಿ ಅಂತಂದು ಅಂದ್ರೆ ಸೆಲ್ಫಿ ವೈನಿ ಅಂತಂದು ಹಂಗಿಸ್ತಿರು. ಬಟ್ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಇಲ್ಲ. ಈ ಸರ್ತಿ ಅವರೇ ಇಂಟ್ರೆಸ್ಟ್ಲಿಂತ ಫೋಟೋ ಅದು ತೆಕ್ಕೋತೀನಿ ಅಂತಂದು ತೆಕ್ಕೊಲತ್ತಾರ. ಹಾಗಾಗಿ ನಾನು ಅವ್ರದ್ದು ಫೋಟೋ ತೆಗ್ದ ಮಕ್ಕಳು ಕೂಡ ಇನ್ನು ನಾನು ಫೋಟೋ ತೆಕ್ಕೊಂಡೇವಿ, ಎಲ್ಲರೂ ಕಲಿತು ಫೋಟೋ ತೆಕ್ಕೊಂಡೇವಿ. ಇನ್ನು ಸ್ವಲ್ಪ ಸ್ವಲ್ಪ ಕೇಕ್ಗಳು ತಿನ್ಬೇಕಂತಂದು ಫಸ್ಟು ನಮ್ಮದು ಓನರು ಕೊಡ್ಬೇಕಂತ ಕೇಕ್ ಕಟ್ ಮಾಡಿ ನಮ್ಮ ಅಮ್ಮನ ಕೈಲಿ ಕೊಟ್ಟು ಕಳಿಸ್ಲತ್ತೀನಿ. ಇನ್ನು ನಾವು ಭೀ ಕೇಕ್ ತಿಂತೀವಿ. ಇನ್ನು ಇಷ್ಟೇ ಫ್ರೆಂಡ್ಸ್ ಇವತ್ತಿಂದು ಅಂದ್ರೆ ಬರ್ಡೇ ವ್ಲಾಗು ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ, ಓಕೆನಾ?